ಇದು ಗೋವಾದ ಕಡಲ ತೀರದಲ್ಲಿರುವಂತಹ Krishna sea coin hotel. ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಇಲ್ಲೇ ಇದೆ. ಇಲ್ಲಿಂದ ಸಮುದ್ರದ ವ್ಯೂ ನಾವು ಕಾಣಬಹುದು. ಒಳ್ಳೆ ರೂಮ್ಗಳು ಸಹಿತ ಇಲ್ಲಿವೆ, ನಾವು ಕಾಣ್ತೇವೆ. ಇದರ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ಶೇರ್ ಮಾಡ್ತೇನೆ. ಇಲ್ಲಿ ಎಲ್ಲ ಪಾರ್ಕಿಂಗ್ ಸಹಿತ ಒಂದು ವ್ಯವಸ್ಥೆ ಇಲ್ಲಿ ಚೆನ್ನಾಗಿದೆ. ಇಲ್ಲಿಂದ ಕಡಲ ತೀರ ಕೇವಲ ಒಂದೇ ನಿಮಿಷ ಮಾತ್ರ. ಆರಾಮವಾಗಿ ಇಲ್ಲಿ ಇದ್ದು ಕಡಲ ತೀರಕ್ಕೆ ಹೋಗಿ ಮತ್ತೆ ತಿರುಗಿ ಬಂದು ಸ್ನಾನ ಮಾಡಿ ಊಟ ಬೇಕಾದನ್ನು ನಾವು ಮಾಡಬಹುದು. ಇದು ಒಳಗೆ ಹೋಗುವಂಥ ಒಂದು ಪ್ರವೇಶ ದ್ವಾರ. ಇಲ್ಲಿ ರಿಸೆಪ್ಷನ್ ಇರ್ತಾರೆ, ಎಲ್ಲ ವ್ಯವಸ್ಥೆ ಎಲ್ಲ ಕೂಡಿ ನಾವು ಹೋಗ್ತೇವೆ. ಅವರಿಗೆ ಬೇಕಾದಂಥ ಒಂದು ಕಂಡೀಷನ್ಸ್ ಎಲ್ಲ ಇಲ್ಲೇ ಇದೆ, ಎಲ್ಲ ಮಾಡಿ ನಾವು ರೂಮ್ ಬುಕ್ ಮಾಡಬಹುದು. ಚೆನ್ನಾಗಿದೆ. ಇದು ಕೆಳಗಿನ ಒಂದು ದ್ವಾರ. ಇಲ್ಲಿ ಕಿಚನ್ ಸಹಿತ ಇಲ್ಲೇ ಇದೆ, ನಾವು ಕಾಣ್ತೇವೆ. ಇರಲಿಕ್ಕೆ ಚೆನ್ನಾಗಿ ಇಲ್ಲೇ ಇದೆ.
चेक किया, ग्रेग को पूछा जो भी रेस्पॉन्सिबल है, कल मेरे को डिपॉजिट चाहिए, कल मेरे को की चाहिए।
ಮೊದಲನೆಯ ಮೊದಲನೆಯ ಒಂದು ಫ್ಲೋರ್ನಲ್ಲಿ ಚೆನ್ನಾಗಿ ರೂಮ್ಗಳಿವೆ. ಡಬಲ್ ಬೆಡ್ರೂಮ್, ಇಬ್ಬರಿಗೆ ಮಾತ್ರ ಅವಕಾಶ. ಮೂರು ಜನ ಇದ್ದರೆ ಮತ್ತು ಎಕ್ಸ್ಟ್ರಾ ಒಂದು ದುಡ್ಡನ್ನು ಕೊಡಬೇಕಾಗ್ತದೆ. ಇದು ಮೊದಲೇ ಒಂದು ಫ್ಲೋರ್. ನಂತರ ಎರಡನೇ ಫ್ಲೋರ್ ಸಹಿತ ಹೋಗ್ತೀವಿ. ಅಲ್ಲಿ ಲಿಫ್ಟ್ ಇಲ್ಲ, ಆದರೆ ಚೆನ್ನಾಗಿದೆ. ಒಳ್ಳೆಯ ಒಂದು ವಾತಾವರಣ, ಪೂರ್ಣವಾಗಿ ಓಪನ್ ಆಗಿರುವಂಥ ವಾತಾವರಣ ಇದೆ. ಕಾಣ್ಬೋದು ನಾವು. ಭಾಳಷ್ಟು ಶುಚಿಯಾಗಿದೆ, ಕ್ಲೀನ್ ಆಗಿದೆ. ಇದು ಥರ್ಡ್ ಫ್ಲೋರ್ದಿಂದ ನಾವು ನೋಡ್ಬೋದು. ನಾವಿದ್ದಂಥ ಒಂದು ರೂಮ್ ಇಲ್ಲಿದೆ. ಇದು ಬಾತ್ರೂಮ್. ಇಲ್ಲಿ ಚಿಕ್ಕದಾದಂಥ ಒಂದು ಫ್ರಿಡ್ಜ್ ಸಹಿತ ಇದೆ. ಚಹಾ ಮಾಡಲಿಕ್ಕೆ ಅಲ್ಲಿ ಕಿಟ್ಲಿ ಸಹಿತ ಇದೆ. ಎಲ್ಲ ಬಟ್ಟೆಗಳು ಇಡಲಿಕ್ಕೆ ಇದೆ ಚೆನ್ನಾಗಿ ಕಬಡ್ ಸಹಿತ ಇಲ್ಲೇ ಇದೆ. ಬೆಡ್ ಸಹಿತ ಚೆನ್ನಾಗಿದೆ. ಇಲ್ಲಿ ಇಂಟರ್ಕಾಮ್ ಸಹಿತ ಇದೆ, ಅವ್ರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ. ಡ್ರೆಸ್ಸಿಂಗ್ ಟೇಬಲ್ ಇದೆ ನೋಡ್ರಿ. ಇಲ್ಲಿಂದ ನಾವು ನೇರವಾಗಿ ಸಮುದ್ರದ ಒಂದು ನೋಟವನ್ನು ನಾವು ಕಾಣ್ತೇವೆ. ಇಲ್ಲಿಂದ ನೇರವಾಗಿ ನಮಗೆ ಸಮುದ್ರದ ನೋಟ ಕಾಣ್ತದೆ ನೋಡ್ರಿ. ಅಂತ ಒಂದು ಹೋಟೆಲ್ ಸುಂದರವಾಗಿದೆ. ಎಲ್ಲ ಥರವಾದಂಥ ಸಕಲ ಒಂದು ವ್ಯವಸ್ಥೆಗಳಿವೆ. ಇಲ್ಲಿ ಕೆಳಗೆ ವೆಜ್ ನಾನ್ ವೆಜ್ ಹೋಟೆಲ್ಗಳು ಸಹಿತ ಇವೆ. ಇದರಲ್ಲಿ ಮನುಷ್ಯ ಅನ್ನುವಂತಹ ಒಂದು ಹೋಟೆಲ್ನಲ್ಲಿ ಇಲ್ಲಿ ಲೋಕಲ್ ಗೋವನ್ ಫುಡ್ ಸಹಿತ ಸಿಗುತ್ತದೆ. ರೂಮಿನ ಒಳಗಡೆ ಎ ಸಿ ಸಹಿತ ಇದೆ, ಚೆನ್ನಾಗಿದೆ. ಜೊತೆಗೆ ಫ್ಯಾನ್ ಸಹಿತ ಇದೆ.
ಸೊ ಬರುವವರಿಗೆ ಒಳ್ಳೆಯ ಒಂದು ವ್ಯವಸ್ಥೆ ಈ Krishna sea coin ಹೋಟೆಲ್ನಲ್ಲಿ ಇದೆ. ನೀವು ಯಾವುದೇ ರೀತಿ ತೊಂದರೆ ಇಲ್ಲದೆ ನೀವು ಇಲ್ಲಿ ಇರಬಹುದು.